ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಾಗೂ ಹೆಗಡೆ ಕುಟುಂಬದ ವಿರುದ್ಧ ಒಳಸಂಚು ನಡೆಯುತ್ತಿದೆ ಎಂದು ಆರೋಪ ಮಾಡಿ ಶಿವಮೊಗ್ಗದಲ್ಲಿ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಸೀನಪ್ಪ ಶೆಟ್ಟಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದಯಾತ್ರೆ ಮಾಡಿ ಭಕ್ತರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಧರ್ಮಸ್ಥಳ ರಕ್ಷಿಸಿ ಎಂದು ಘೋಷಣೆ ಹಾಕಲಾಯಿತು. ಹಿಂದೂ ದೇವಾಲಯಗಳ ಮೇಲೆ ಕಣ್ಣಿಡುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಧಿಕ್ಕಾರ, ಧರ್ಮಸ್ಥಳ ವಿರೋಧಿಗಳಿಗೆ, ಎಡಪಂಥೀಯವರಿಗೆ ಧಿಕ್ಕಾರ ಎಂದು ಘೋಷಣೆ ಹಾಕಿದರು. ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಭಾರೀ ಪ್ರತಿಭಟನೆ ನಡೆಸಿ ವಿರೋಧಿಗಳ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಲು ಆಗ್ರಹಿಸಿದರು.
ಧಿಕ್ಕಾರ, ಧಿಕ್ಕಾರ!
ನಮಗೆ ಆ ತನಿಖೆ ಮಾಡಿ ನೀವು, ಬೇಡ ಅಂತ ಹೇಳಲ್ಲ. ಆದರೆ ಆ ಅಪಪ್ರಚಾರವನ್ನು ಯಾಕೆ ಮಾಡ್ತಾ ಇದ್ದೀರಿ? ಹೇಗಿದೆ ಯೂಟ್ಯೂಬ್ನಲ್ಲಿ ಅಂತಂದರೆ, ಧರ್ಮಸ್ಥಳನೇ ಏನೋ ಮಾಡ್ತಾ ಇದೆ, ಮಂಜುನಾಥ ಸ್ವಾಮಿನೇ ಏನೋ ಮಾಡ್ತಾ ಇದೆ, ವೀರೇಂದ್ರ ಹೆಗ್ಗಡೆಯರೇ ಏನೋ ಮಾಡ್ತಾ ಇದ್ದಾರೆ, ಹರ್ಷೇಂದ್ರ ಹೆಗ್ಗಡೆನೇ ಏನೋ ಮಾಡ್ತಾ ಇದ್ದಾರೆ. ಈ ಅಪಪ್ರಚಾರ ಯಾಕೆ? ಯಾಕೆಂದರೆ ಯಾವುದಾದ್ರೂ ಸಾಕ್ಷಿ ಇದೆಯಾ ನಿಮಗೆ? ವೀರೇಂದ್ರ ಹೆಗ್ಗಡೆಯವರೇ ಮಾಡಿದ್ದಾರೆ ಅನ್ನುವುದಕ್ಕೆ ಏನಾದರೂ ಸಾಕ್ಷಿ ಇದೆಯಾ ನಮ್ಮಲ್ಲಿ? ಇಲ್ಲ. ಆಯಿತು, ಹೋಗಲಿ. ಹರ್ಷೇಂದ್ರ ಹೆಗಡೆನೇ ಮಾಡಿದ್ದಾನೆ ಅನ್ನೋದಕ್ಕೆ ಏನಾದರೂ ಸಾಕ್ಷಿ ಇದೆಯಾ? ಇಲ್ಲ. ಸೌಜನ್ಯ ಕೇಸ್ನ ನಾವು ಹಿಡ್ಕೊಂಡಿದ್ದೀವಿ. ಹೆಚ್ಚು ಕಮ್ಮಿ 15 ವರ್ಷದ ಹಿಂದೆ ಆದಂಥ ದುರ್ಮರಣ, ಅದಕ್ಕೆ ನಮಗೂ ಸಹ ದುಃಖ ಇದೆ. ನಮ್ಮನೆಯ ಒಂದು ಹೆಣ್ಣು ಆ ಥರ ದುರ್ಮರಣ ಆದರೆ ನಾವು ಸಹ ದುಃಖ ಪಡುವಂಥದ್ದು, ಅದಕ್ಕೆ ಪನಿಷ್ಮೆಂಟ್ ಆಗಬೇಕು, ಅದು ನಮ್ಮ ಆಗ್ರಹ ಇದೆ. ಅವ್ರನ್ನ ಬಂಧಿಸಿ ನೀವು, ನಮ್ಗೆ ಬೇಜಾರಿಲ್ಲ. ಅನನ್ಯ ಭಟ್ ಯಾರೋ ಒಂದು ಹೊಸದಾಗಿ ತಗೊಂಬಂದ್ರಿ, ಅದು ಹಿಂದೆ ಕೇಸ್ ಬುಕ್ ಮಾಡಿಲ್ಲ ಅಂತ ಹೇಳಿದ್ರಿ, ಆಯಿತು, ಅದನ್ನು ನಾವು ಒಪ್ಕೊಳ್ತೀವಿ. ಅವರನ್ನೂ ಬಂಧಿಸಿ. ಇದಕ್ಕೆ ಸಕಾರಣವನ್ನು ಕೊಟ್ಟು ಹೆಗಡೆಯವರೇ ಮಾಡಿದ್ದಾರೆ ಅನ್ನೋದಕ್ಕೆ ನಿಮ್ಮಲ್ಲಿ ಏನಾದರೂ ಪ್ರೂವ್ ಇದೆಯಾ? ಏನೂ ಇಲ್ಲ. ಏನು ಮಾಡ್ತಾ ಇದ್ದೀರಿ? ಗುಂಡಿ ತೆಗಿತಾ ಇದ್ದೀರಿ. ಒಬ್ಬ ಅನಾಮಿಕ ಅಂತ ಹೇಳಿ ಅವನಿಗೆ ಬಟ್ಟೆ ಕಣ್ಣು ಎರಡು ಬಿಟ್ಟರೆ ಬೇರೆ ಏನೂ ಕಾಣಿಸ್ತಾ ಇಲ್ಲ. ಅವನನ್ನು ಕರ್ಕೊಂಡು ಇಡೀ ಧರ್ಮಸ್ಥಳದ ಸುತ್ತೋಡಿಸ್ತಾ ಇದ್ದೀರಿ. ಇವತ್ತು ಬಂಗ್ಲೆಗುಡ್ಡ ತೋರಿಸ್ತಾನೆ, ನಾಳೆ ರತ್ನಗಿರಿ ಬೆಟ್ಟ ತೋರಿಸ್ತಾನೆ, ನಾಡ್ದು ಧರ್ಮಸ್ಥಳದ ಈಶ್ವರ ಇರುವಂತ ಕೆಳಭಾಗದಲ್ಲಿ ಹೋಗ್ತಿದ್ದಾರೆ ಅಂದ್ರು ಅಂದನೆ ಅವನು. ಅವನೇನಂದ್ರೆ JCB ತಗೊಂಡು ಗುಂಡಿ ತೆಗೀರಿ, ಸಿಕ್ಕಿಲ್ಲ ಸಿಕ್ಕಿಲ್ಲ. ಇಷ್ಟು ಬಿಟ್ರೆ ಇಲ್ಲಿವರೆಗೆ ಏನಿದೆ? ಒಂದು ಊರು ಅಂದ ಮೇಲೆ ನಮಗೆ ಹಿಂದೆಲ್ಲ ಒಂದು ಪರಿಸ್ಥಿತಿ ಇತ್ತು. ಸ್ಮಶಾನ, ನಿರ್ದಿಷ್ಟವಾದ ಸ್ಮಶಾನ ನಮಗಿರ್ಲಿಲ್ಲ. UDR ಆದಂಥ ಕೇಸ್ಗಳನ್ನ ಎಲ್ಲೋ ಕಾಡಲ್ಲಿ ಹುಗಿದಿರ್ಬೋದಿಲ್ಲ ಅಂತ ನಾವು ಹೇಳಲ್ಲ. ಅದನ್ನು ತನಿಖೆ ಮಾಡಿ, ತನಿಖೆ ಮಾಡೋದ್ರ ವಿರುದ್ಧ ನಾವಿಲ್ಲ. ವೀರೇಂದ್ರ ಹೆಗ್ಗಡೆ ಯಾವತ್ತಾದ್ರೂ ನೀವು ತನಿಖೆ ಮಾಡ್ತಾ ಇರೋದು ತಪ್ಪು ಅಂತ ಹೇಳಿದ್ದಾರಾ? ಎಲ್ಲಾದ್ರೂ ಒಂದು ತೋರಿಸಿ ನೀವು ತನಿಖೆ ಮಾಡಬೇಡಿ ಅಂತ ಹೇಳಿದ್ದಾರಾ? ನೀವು ಹೇಳ್ತಾ ಇದ್ದೀರಿ ಇತ್ತಿತ್ತಲಾಗೆ ಹೆಗಡೆಯವರ, ಅವನು ಯೂಟ್ಯೂಬರ್ ಹೇಳ್ತಾನೆ ದೊಡ್ಡ ಗೌಡರ ತಮ್ಮ ಅಂತ. ಆಯ್ತು, ನೀವು ಹೇಳಿದ ದೊಡ್ಡ ಗೌಡರು ನಮ್ಮ ವೀರೇಂದ್ರ ಹೆಗ್ಗಡೆಯರೇ, ಅವ್ರ ತಮ್ಮ ಹರ್ಷೇಂದ್ರ ಹೆಗಡೆನೆ. ಓಕೆ, ಹರ್ಷೇಂದ್ರ ಹೆಗಡೆ ಮಾಡಿದ್ದಾನೆ ಅನ್ನೋದಕ್ಕೆ ಏನಾದ್ರೂ ನಿಮ್ಮ ಹತ್ರ ಇದೆಯಾ? ಏನಾದ್ರೂ ದಾಖಲೆ ಬೇಕಲ್ಲ, ಅರೆಸ್ಟ್ ಮಾಡಿ ನೋಡೋಣ. ಯೂಟ್ಯೂಬರ್ ಹೇಳ್ತಾನೆ, ನೀವು ಒಬ್ಬನ SIT ನೇಮಕ ಮಾಡ್ತೀರಿ, ಯೂಟ್ಯೂಬರ್ನ ಹೇಳ್ತಾನೆ ಕರ್ಕೊಂಬಂದ್ಬಿಟ್ಟು ನೀವು ಗುಂಡಿ ತೆಗಿತೀರಿ, ಅದು ಫಾರೆಸ್ಟ್ ಲ್ಯಾಂಡಲ್ಲಿ ಗುಂಡಿ ತೆಗಿತೀರಿ ಪರ್ಮಿಷನ್ ತಗೊಳ್ದೇನೆ. ಒಬ್ಬ ಯಾವ ಒಬ್ಬ ಅನಾಮಿಕ ಹೇಳಿದಾನೆ, ಆಗಿತ್ತು ಆಯ್ತು, ಅದೆಲ್ಲ ಮಾಡೋರಿಗೆ ನಿಮ್ಗೆ ಯಾಕೆ ಅರೆಸ್ಟ್ ಮಾಡೋಕ್ಕಾಗ್ತಾ ಇಲ್ಲ? ಕಾನೂನು ರೀತಿ ಮಾಡಿ ಅಲ್ಲ. ನೀವು ಹೇಳ್ತಾ ಇರೋದು ಅದೇ ತಾನೆ. ಯಾರೋ ಲಾಯರ್ ಹೇಳಿದ್ರು, ಅವನ್ ಕರ್ಕೊಂಬಂದ, ಅವನು ಬುರುಡೆ ತಗೊಂಬಂದಿಟ್ಟ. ನಾವು ಸಹ ಕಾನೂನಿನ ಒಂದು ಸ್ವಲ್ಪ ಪರಿಜ್ಞಾನ ಇರುವಂಥವ್ರು. ಅದಕ್ಕೆ ಪ್ರತಿ ಮಳೆಗಾಲದಲ್ಲಿ ಒಂದು ಕೆಸರು ತಗೊಂಬರೋದು, ಕಲಸಿ ಕೆಸರು ಗದ್ದೆ ಮಾಡ್ದಂಗೆ ಕಲಸಿ ಆ ಕೆಸರನ್ನ ತಗೊಂಬಂದು ಪೂಜ್ಯರು ಸಿಕ್ಬಿಟ್ಟಿದ್ದಾರೆ, ಪುಕ್ಷಟೆ ಬಿಳಿ ಬಟ್ಟೆ ಹಾಕೊಂಡಿದ್ದಾರೆ ಅಂತ ಅವ್ರ ಮೇಲೆ ಎರಚುವಂಥ ಪ್ರಯತ್ನ ಇದಾಗ್ತಾ ಇರೋದು ಬಿಟ್ರೆ ಬೇರೆ ಏನಿಲ್ಲ. 15-18 ವರ್ಷದಿಂದ ಮಾಡಿದ್ದಿದೆ ತಾನೇ. ನಾವೀಗ ಅದೊಂದು ಪರಿಪೂರ್ಣ ಮಾಡಿಬಿಡಿಯಲ್ಲ. ನೀವಿನ್ನು ಆ ಗೊಮಟೇಶ್ವರನ ಕೆಳಗೆ ಹೋಗ್ದಿದ್ದಾನೆ ಅಂದ್ರೂ ಇವತ್ತೊಂದು ಬೋಳು ಮರ ತೋರಿಸ್ತಾ ಇದ್ದಾನೆ ಅವನು, ಒಣಗಿದ ಮರದ ಕೆಳಗೆ ಅಂತೇಳಿ. ಅಲ್ಲಿ ಗುಂಡಿ ತೆಗೆದ್ರೆ ಅಲ್ಲಿ ಸಿಗ್ಲಿಲ್ಲ.
16 16A ಜಾಗವನ್ನು ತೋರಿಸಿದ್ದಾನೆ. ಎಲ್ಲಿ ಸಿಕ್ಕಿದೆ? ಎಲ್ಲೋ ಒಂದು ಕಡೆ ಒಂದಿಷ್ಟು ಮೂಳೆ ಸಿಕ್ಕಿದೆ ಅಂತ ಪ್ಯಾಕ್ ಮಾಡಿದ್ರಿ. ಸರಿ, DNA ಮಾಡಿ. ನಮ್ಮ ಬೇಡಿಕೆ ಅಷ್ಟೇ, ನಿರ್ಧಾರ ಮಾಡಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಪನಿಷ್ಮೆಂಟ್ ಕೊಡಿ. ನನ್ನ ಆಗ್ರಹ ಇಷ್ಟೇ, ನಾವೆಲ್ಲ ಭಕ್ತರ ಆಗ್ರಹ ಏನು ಅಂದರೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವವರನ್ನು ಶಿಕ್ಷಿಸಿ, ಅವರನ್ನ ಬಂಧಿಸಿ ಫಸ್ಟ್. ಯಾಕೆಂದ್ರೆ ಇದನ್ನು ಬಿಡ್ತಾ ಹೋದ್ರೆ ಇದು ಧರ್ಮದ ವಿರುದ್ಧ ನಡೀತಾ ಇರುವಂಥ ಚಟುವಟಿಕೆ, ವೀರೇಂದ್ರ ಹೆಗಡೆಯವರ ವಿರುದ್ಧ ಅಲ್ಲ. ಮಂಜುನಾಥ ಸ್ವಾಮಿ ಏನಾದರೂ ಬಂದಲ್ಲಿ ಏನಾದರೂ ಮಾಡಿದಾನಾ? ಯಾರೋ ಒಬ್ಬ ವ್ಯಕ್ತಿ ಮಾಡಿರ್ಬೋದು, ಯಾರಾದರೂ ಇರಲಿ ಅದು. ನೀವು ಹೇಳಿದಾಗೆ ವೀರೇಂದ್ರ ಹೆಗಡೆಯವರೇ ಮಾಡಿದ್ದಾರೆ ಅಂತ ಅನ್ಕೊಳ್ಳೋಣ. ನೀವು ಸಾಕ್ಷಿ ಕೊಡಿ, ಅರೆಸ್ಟ್ ಮಾಡಿ ಅಲ್ಲ, ತೋರಿಸ್ತೇವೆ ನಮ್ಮ ಶಕ್ತಿನ. ಸಾಕ್ಷಿ ಕೊಡದೆ ನೀವು ಅರೆಸ್ಟ್ ಮಾಡ್ತೀರಾ? ಇಲ್ಲ. ಅಪ್ಪ, ಎಲ್ಲೋ ಸತ್ತಿದ್ದು ಯಾವನೋ ಒಬ್ಬನು ಹುಗ್ದಿದ್ದನ್ನ ಹೇಳಿ ನೀವು ಧರ್ಮಸ್ಥಳದ ಮೇಲೆ ಯಾಕೆ ಕೆಸರು ಎರಚುತ್ತಿದ್ರಿ? ನಿಜವಾಗ್ಲೂ ಗೊತ್ತಿರಲಿ, ಈಗಾದ್ರೂ ನಾವು ಧರ್ಮಸ್ಥಳ ಅಂತೀವಿ. ನಮ್ಮ ಹಿರಿಯರು ಏನ್ ಹೇಳ್ತಿದ್ರು ಅಂದ್ರೆ ಘಟ್ಟದ ಕೆಳಗಿನ ದೇವರು ಅಂತಿದ್ರು. ಕೆಳಗಿನವ್ರು ಏನಂತಿದ್ರು? ಉಜಿರೆಗೆ ಹೋಗಿ ಬರುವ, ಉಜಿರೆಗೆ ಹೋಗಿ ಬರುವ ಅಂದ್ರೆ ಧರ್ಮಸ್ಥಳಕ್ಕೆ ಹೋಗುವಂತ. ಧರ್ಮಸ್ಥಳ ಅನ್ನುವ ಹೆಸರನ್ನ ಹೇಳಲಿಕ್ಕೆ ಭಯ ಬಿದ್ದಂತ ಕ್ಷೇತ್ರ ಅದು. ಆ ಕ್ಷೇತ್ರದ ಮೇಲೆ ದಾಳಿ ನಡೀತಾ ಇದೆ, ಅದು ಅನ್ಯ ಕೋಮಿನವರಿಂದ. ನೇರವಾಗಿ ಹೇಳ್ತಾ ಇದ್ದೀನಿ, ಅನ್ಯ ಕೋಮಿನವರು. ಇದು ಕ್ಲೀನ್ ಪ್ಲಾನ್ಡ್, ಲೆಫ್ಟಿಸ್ಟು ರೈಟಿಸ್ಟು ಅಂತೇಳಿ ಏನಿದೆಯಲ್ಲ, ಇದರಲ್ಲಿ ಆ ವಿರುದ್ಧವಾಗಿರುವಂಥವ್ರು, ಧರ್ಮದ ವಿರುದ್ಧವಾಗಿರೋರು ನೇರವಾಗಿ ದಾಳಿ ಮಾಡ್ತಾ ಇದ್ದಾರೆ. ಮುಸುಕನ್ನ ಹಾಕಿ, ಅವನು ಯಾರು ಗೊತ್ತಿಲ್ಲ, ನೀನು ಅವರನ್ನ ಅಲ್ಲಿ ನೋಡಿದ್ರು, ಅವನಿಗೆ ಮುಸುಕು ಹಾಕಿರ್ಲಿಲ್ಲ, ಅವನ ಮುಖ ಪರಿಚಯ ಅಲ್ಲಿ ಆಗಿದ್ದವ್ರು ಎಲ್ಲಿ ಅವ್ರಿಗೆ ಗೊತ್ತಿರಲಿಲ್ಲ, ಉದ್ದೇಶಪೂರ್ವಕ ಸಾಕ್ಷಿ ಹೇಳಲಿಕ್ಕೆ ಬಂದಿದ್ದಾನೆ ಅಂತೇಳಿ ಅವನನ್ನ ಮುಸುಕಾಕಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಯಾರು ಸಾಕ್ಷಿ ಇದ್ದಾರೆ ಸ್ವಾಮಿ? ಅವನೇ ದೊಡ್ಡ ಸಾಕ್ಷಿ ಹುಗ್ದಿದ್ದೀನಿ ಅಂತ ಹೇಳಕ್ಕೆ. ಅವನಿಗೆ ಯಾಕೆ ಮುಸುಕು ಹಾಕೊಂಡಿದ್ದೀರಿ?